ಏನಿವತ್ತು MULBAGAL ತಾಲೂಕು ದೇವಮೂಲೆ ಅಂತಾನೆ ಕರೀಲ್ಪಟ್ಟಂಥ ಗಟ್ಟು ಆಂಜನೇಯ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಯಾಕಂದರೆ ಇಲ್ಲಿ ಗಟ್ಟು ವೆಂಕಟರಮಣ ಸ್ವಾಮಿ ಗುಡಿನಲ್ಲಿ ಮುಂದ್ಗಡೆ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂದರೆ ದೀರ್ಘ ಸುಮಂಗಲಿ ಭವ. ದೀರ್ಘ ಸುಮಂಗಲಿ ಭವ ಅಂದರೆ ನಮ್ಮ ಹೆಣ್ಮಕ್ಕಳಿಗೆ ಇಡೀ ಪ್ರಪಂಚದಲ್ಲೇ ಭಾರತ ಕೊಟ್ಟಿರುವಂಥ ಪ್ರಾಮುಖ್ಯತೆ ಬೇರೆ ಎಲ್ಲೂ ಕೊಟ್ಟಿಲ್ಲ. ಅಂಥ ಕಾರ್ಯಕ್ರಮವನ್ನು ನಮ್ಮ ಧೀಮಂತ ನಾಯಕ ಹಾಗೂ ಈ ತಾಲೂಕಿನಲ್ಲಿ ಸೇವೆ ಮಾಡಿ ಬಂದಿರುವಂಥ ಆದಿನಾರಾಯಣ ಅವರು ತುಂಬ ಶ್ರಮಪಟ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ಇದಕ್ಕೆ ಸಾಥ್ ಕೊಟ್ಟಂಥ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಎಮ್ ಎಲ್ ಸಿ ಅನಿಲ್ ಅವರು, ಇದಕ್ಕಿಂತ ಹೆಚ್ಚಾಗಿ ಈ ಸ್ಥಳೀಯ ನಾಯಕರು ಮಿಗಿಲಾಗಿ ಯಾಕಪ್ಪ ಅಂದರೆ ಈ ಹೆಬ್ಬಣಿ ಪಂಚಾಯತ್ ಆಗ್ಬೋದು, ಮುಷ್ಟು ಪಂಚಾಯತ್ ಆಗ್ಬೋದು, ಸ್ಥಳೀಯ ನಾಯಕರು ಒಬ್ಬೊಬ್ಬರಾಗಿ ಕಷ್ಟಪಟ್ಟು ಕೆಲಸ ಮಾಡಿ ತುಂಬ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡೋದು. ಎಲ್ಲೇ ಆಗಲಿ ಒಂದೇ ಒಂದು ಸಣ್ಣ ಘಟನೆಯೂ ಆಗಿಲ್ಲ. ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಮನೆಗೆ ಕಳಿಸ್ಬಿಟ್ಟಿದ್ದಾರೆ. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿರುವಂಥ ಕಾರ್ಯಕ್ರಮ ವಿಶೇಷವಾಗಿ ಆಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಸ್ಥಳೀಯ ನಾಯಕರು, ಈ ಎರಡು ಪಂಚಾಯತಿಯಿಂದ ಬಂದಿರುವಂಥ ನಮ್ಮ ನಾಯಕ ಹುಡುಗರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾನು ನನ್ನ ಕಡೆಯಿಂದ ಅವರಿಗೆ ಫ್ರಮ್ what I'm telling ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ ನಾನು.
ಮುಲ್ಬಾಗಲ್ನ ದೇವಮೂಲೆ ಗ್ರಾಮ ಪಂಚಾಯತಿ ಆದಂಥ ಹೆಬ್ಬಣಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿಯ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಪಕ್ಷದ ವತಿಯಿಂದ ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಕೊತ್ತೂರು ಮಂಜುನಾಥ್ ಅವರ ಸೂಚನೆ ಮೇರೆಗೆ ಈ ಒಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ತುಂಬ ಅದ್ಭುತವಾಗಿಯೇ ಯಶಸ್ವಿ ಆಯಿತು. ಈ ಯಶಸ್ವಿ ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ಸುಮಾರು ಎರಡೂ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಗಳಿಂದ ಮೂರುವರೆ ಸಾವಿರ ಮೇಲ್ಪಟ್ಟಕ್ಕೂ ಅಕ್ಕ ತಂಗಿಯರು ತಾಯಂದಿರು ಬಂದಿದ್ದರು. ಅವರು ಅವ್ರದ್ದೇ ಆದಂಥ ಇದರ ಶೈಲಿಯಲ್ಲಿ ಈ ಕಾರ್ಯಕ್ರಮ ಸ್ಟಾರ್ಟಿಂಗ್ಲಿಂದ ಎಂಡಿಂಗ್ವರೆಗೂ ಸ ಸಮಾಧಾನವಾಗಿ ಅವರು ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಈ ಕಾರ್ಯಕ್ರಮದ ಪಕ್ಷ ಪಕ್ಷದ ವತಿಯಿಂದ ಅನೇಕ ಪಕ್ಷದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಸಹ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೂ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಕೇಳಿ.
ನಮಸ್ಕಾರ. ಇವತ್ತು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಸನ್ಮಾನ್ಯ ನಮ್ಮ ನಾಯಕರಾದ ಆದಿನಾರಾಯಣ ಅವರ ನೇತೃತ್ವದಲ್ಲಿ ದೇವಮೂಲೆ MULBAGAL ದೇವಮೂಲೆ MULBAGAL ದೇವಮೂಲೆಯಾದ ಹೆಬ್ನಿ ಗ್ರಾಮ ಪಂಚಾಯಿತಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿ ನಮ್ಮ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಡೆಸಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನಿಸಲಾಯಿತು ಲೀಡರ್ಗಳ ಮುಖಾಂತರ. ಅದನ್ನು ನಮಗೆ ಇಲ್ಲಿ ಲೋಕಲ್ ಇರೋರು ಎರಡು ಪಂಚಾಯಿತಿ ನಾಯಕರುಗಳಿಗೂ ಸ್ವಲ್ಪ ಜವಾಬ್ದಾರಿಗಳು ಕೊಟ್ಟರು, ಹಿಂಗೆ ಮಾಡಬೇಕು, ಹಿಂಗೆ ಆಗಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅನ್ನೋದು. ಎಲ್ಲರ ಸಹಕಾರದಿಂದ ಈ ಇವತ್ತು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ನಮ್ಮ ಅಕ್ಕ ತಂಗಿಯರಿಗೂ, ತಾಯಂದಿರಿಗೂ, ನಮ್ಮ ಸ್ನೇಹಿತರಿಗೂ, ನಮ್ಮ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೂ, ಲೀಡರ್ಸ್ಗೆಲ್ಲರಿಗೂ ತುಂಬ ಅಭಿನಂದನೆಗಳು. Thank you.
ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿವಸ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನಡೆಯಿತು. ಇದಕ್ಕೆ ಕಾರಣಕರ್ತರೆಲ್ರಿಗೂ ಸಹ ನಾವು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಮುಂದೆಯೂ ಸಹ ತಾಲೂಕಿನಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು.
ಈ ಕಾರ್ಯಕ್ರಮದ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ನೆರವೇರಿತು. ಎಲ್ಲ ಮಹಿಳೆಯರು ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಜನ ಬಂದು ಎಲ್ಲ ಸುಸೂತ್ರವಾಗಿ ಭಾಗವಹಿಸಿದ್ರು. ತುಂಬ ಚೆನ್ನಾಗಿ ನಡೀತು. ಯಾರಿಗೂ ಏನೂ ಬೇಜಾರಿಲ್ಲದೆ ಎಲ್ಲರೂ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಬಳೆ ಎಲ್ಲರಿಗೂ ಸಿಕ್ತು. ಒಳ್ಳೆ ಊಟ, ಆಮೇಲೆ ಮಂಜಣ್ಣ ಅನಿಲಣ್ಣ ಎಲ್ಲರೂ ಬಂದಿರಿದ್ರು. ಎಲ್ಲರೂ ಸೇರಿ ತುಂಬ ಸುಸೂತ್ರವಾಗಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮ ಫಸ್ಟ್ ಟೈಮು ಇಲ್ಲಿ ನೆರವೇರಿದೆ ಅಂದರೆ ಇನ್ನೂ ಚೆನ್ನಾಗಿ ನೆರವೇರುತ್ತೆ. ಇನ್ನೂ ಇನ್ನೂ ಒಳ್ಳೊಳ್ಳೆ ಇನ್ನೂ ಹೆಂಗೆ ಮಾಡ್ಬೋದು ಅಂತ ಇನ್ನೂ ಐಡಿಯಾಗಳು ಬರುತ್ತಲ್ಲ, ಇನ್ನೂ ಇನ್ನೊಂದು ಸತಿ ಮಾ ಕ ಇನ್ನೊಂದು ಕಡೆ ಮಾಡಿದಾಗ ಇನ್ನೂ ತುಂಬ ಚೆನ್ನಾಗಾಗತ್ತೆ ಅಂತ ಭಾವಿಸ್ತೀನಿ.
ನಮ್ಮ ಮೊಟ್ಟ ಮೊದಲನೇದಾಗಿ MULBAGAL ತಾಲೂಕಿನ ದ್ಯಾವಮೂಲೆಯಲ್ಲಿ ಏನು ಹೆಬ್ಬಣಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯತಿ ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮೊಟ್ಟ ಮೊದಲನೇದಾಗಿ ಅಂಟು ಹಮ್ಮಿಕೊಂಡಿದ್ದು, ನಾವು ನಿರೀಕ್ಷೆಗಿಂತೂ ಮೀರಿ ಜನ ಸೇರಿರ್ತಾರೆ, ಅದಂತೂ ಸತ್ಯ. ಏನಂತಂದರೆ ನಾವು ಒಂದು ಮೂರು ಸಾವಿರ ಜನ ಸೇರಿರ್ತಾರೆ ಅಂದ್ಕೊಂಡಿದ್ವಿ, ನನಗೆ ನಾಲ್ಕು ಸಾವಿರ ಜನ ಮಹಿಳೆಯರೇ ಸೇರಿದ್ದಾರೆ ಅಂತೇಳಿ ಒಂದು ಗ್ಯಾರಂಟಿ ಬಂದಿದೆ. ಯಾಕೆಂತಂದರೆ ನೀವು ಕೂಡ ಪತ್ರಿಕಾ ಮಾಧ್ಯಮ ನೋಡಿರ್ತೀರಿ. ನನಗೆ ನನಗೆ ಗೊತ್ತಿದ್ದ ಮಾತ್ರ ಮೂರುವರೆಯಿಂದ ನಾಲ್ಕು ಸಾವಿರ ಜ ಹೆಣ್ಣು ಮಕ್ಕಳಿಗೆ ಇವತ್ತು ಅರಿಶಿನ ಕುಂಕುಮ ಕೊಟ್ಟಿದ್ದೀವಿ. ಇದರ ವಿಶೇಷತೆ ಏನಂತಂದರೆ ಇದು ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ಒಂದು ಹದಿನೈದು ಕಾರ್ಯಕ್ರಮಗಳಿದೆ. ಹದಿನೈದು ಕಾರ್ಯಕ್ರಮಗಳು ಕೂಡ ಇದೇ ರೀತಿ ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತೇಳಿ ನಮಗೆ ನಂಬಿಕೆ. ಏನಂದರೆ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಏನು ನಾವು ಕಟ್ಟುಗುಡಿ ಸನ್ನಿಧಾನದಲ್ಲಿ ಪೂರ್ವಭಾವಿ ಸಭೆ ಮಾಡಿ ಏನು ಈ ಮುಷ್ಟೂರು ಮತ್ತು ಹೆಬ್ಬಣಿ ಗ್ರಾಮ ಪಂಚಾಯತಿ ಮುಖಂಡರುಗಳು ನಮಗೆ ಸಂಪೂರ್ಣವಾಗಿ ಸಹಕರಿಸಿದ್ದಾರೆ. ಸಂಪೂರ್ಣವಾಗಿ ಗ್ರಾಮ ಗ್ರಾಮದಿಂದ ಏನವರು ನಾವು ಇಷ್ಟು ಜನ ತರ್ತೀವಿ ಅಂತ ಹೇಳಿದ್ರೆ, ಕರ್ಕೊಂಬರ್ತೀವಿ ಅಂತ ಹೇಳಿದ್ರು, ಅಷ್ಟು ಜನನ ಕರ್ಕೊಂಬಂದು ಪ್ರೋಗ್ರಾಮನ್ನು ಯಶಸ್ವಿ ಮಾಡಿದ್ದಾರೆ. ವ್ಯವಸ್ಥೆ ಕೂಡ ಊಟದ ವ್ಯವಸ್ಥೆ ಮತ್ತು ಕುತ್ಕೊಳ್ಳೋಕೆ ಹೇಳೋಕ್ಕೆ ಎಲ್ಲ ವ್ಯವಸ್ಥೆ ಆಯಿತು. ಸ್ವಲ್ಪ ಸೀರೆ ಕೊಡುವಾಗ ಸ್ವಲ್ಪ ಗೊಂದಲ ಅಂದರೆ ಸ್ವಲ್ಪ ಜನ ಜಾಸ್ತಿ ಇರ್ತದೆ ಅಷ್ಟೇ. ಆ ಜನ ಜಾಸ್ತಿಯಿಂದ ಸ್ವಲ್ಪ ನೂಕು ನುಗ್ಗಲಾಯ್ತು ಅಷ್ಟು ಬಿಟ್ಟರೆ ಕಾರ್ಯಕ್ರಮ ಮಾತ್ರ ಯಶಸ್ವಿಯಾಗಿದೆ. ಅದಕ್ಕೆ ನಮಗೆ ತೃಪ್ತಿ ತಂದಿದೆ ಅಂತ ಹೇಳ್ತೀನಿ. ಏನೋ ನೂಕು ನುಗ್ಗಲಾದರೂ ಕೂಡ ನಮ್ಮ ಏನು ದೀರ್ಘ ಸುಮಂಗಲಿ ಭಾವ ಏನು ಹೆಣ್ಣು ಮಕ್ಕಳು ಬಂದಿದ್ದಾರೆ ಯಾರಿಗೂ ಸಹ ಇಲ್ಲದೆ ಸಂಪೂರ್ಣವಾಗಿ ಎಲ್ರಿಗೂ ಭಾಗ್ಯ ಸಿಕ್ಕಿದೆ ಅಂತ ಹೇಳ್ಬೋದು.
ಈ ದಿನ ನಮ್ಮ ದೀರ್ಘ ಸುಮಂಗಲಿ ಭವ ಏನು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇದು ಭಾಳಷ್ಟು ಅದ್ಧೂರಿಯಿಂದ ನಡೆದಿದೆ. ಈ ಕಾರ್ಯಕ್ರಮ ಮೂವತ್ತು ಪಂಚಾಯತಿಗಳಲ್ಲಿ ಮತ್ತು ಮೂವತ್ತು ಒಂದು ವಾರ್ಡಲ್ಲೂ ಕೂಡ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದು ಆದಿನಾರಾಯಣವರ ಒಂದು ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ನಡಿಬೇಕಂತ ನಾವು ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ಇವತ್ತು ಗಟ್ಟು ವೆಂಕಟರಮಣ ಸ್ವಾಮಿಯ ಸನ್ನಿಧಾನದಲ್ಲಿ ಭಾಳಷ್ಟು ಅದ್ಧೂರಿಗ ನಾವು ಅನ್ನೋದಕ್ಕಿಂತ ನಾವು ಕೇಳಿದ್ದು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಅಂದ್ಕೊಂಡಿದ್ದು, ಇಲ್ಲೇ ಆಸನಗಳು ಹಾಕಿದ್ದು ನಾಲ್ಕು ಸಾವಿರ, ಅದು ಮತ್ತೆ ಒಂದು ಐದು ಸಾವಿರ ತಂದಿದ್ವಿ. ಟೋಟಲ್ ಎಂಟು ಸಾವಿರ ಜನಕ್ಕಿಂತ ಹೆಚ್ಚಾಗಿ ಬಂದು ಪಾಲ್ಗೊಂಡಿದ್ದರು. ಅದರಲ್ಲಿ ಏನೇ ಒಂದಕ್ಕೊಂದು ಕೊರತೆ ಇಲ್ದೂಡ, ಅದು ನೀರಾಗ್ಬೋದು, ಊಟ ಆಗ್ಬಾರ್ದು, ಪೆಂಡಾಲಿಂದ ಹಿಡಿದು ಪ್ರತಿಯೊಂದು ಕೂಡ ನಂಗೆ ಭಾಳಷ್ಟು ತುಂಬ ಸಹಕಾರ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು, ಜೊತೆಗೆ ನಮ್ಮ ಪತ್ರಿಕಾ ಮಿತ್ರರು ಕೂಡ ಭಾಳಷ್ಟು ಮುತುವರ್ಜಿಯಿಂದ ಭಾಳ ಚೆನ್ನಾಗಿ ಆ ಕಾರ್ಯಕ್ರಮ ನಡೆದಿದೆ. ಇದೇ ಥರ ಎಲ್ಲ ಪಂಚಾಯತಿಗಳಲ್ಲಿ ಕೂಡ ಈ ಕಾರ್ಯಕ್ರಮ ನಡಿಬೇಕು. ಈ ಕಾರ್ಯಕ್ರಮ ನಮ್ಮ ಮುಳಬಾಗಿಲಿನ ಎಲ್ಲ ಮಹಿಳೆಯರಿಗೆ, ಪ್ರತಿ ಕೊನೆ ಹೆಣ್ಣು ಮಗಳು ಎಲ್ಲಿ ಮನೆಯಲ್ಲ ಅವ್ರಿಗೂ ಕೂಡ ತಲುಪಬೇಕು. ಜೊತೆಗೆ ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಇದು ಹಳ್ಳಿಯಿಂದ ಡಿಲ್ಲಿವರೆಗೂ ಹೋಗಬೇಕು. ಈ ಜೊತೆ ನಮ್ಮ ರಾಜ್ಯದ ನಾಯಕರು ನೋಡಬೇಕು, ನಮ್ಮ congress ಸರ್ಕಾರ ನೋಡಬೇಕು, ಇಂಥ ಕಾರ್ಯಕ್ರಮ ಹಳ್ಕೊಳ್ಬೇಕು. ಅದೇ ರೀತಿ ಡಿಲ್ಲಿ ಸರ್ಕಾರದಲ್ಲಿ ನಮ್ದು ಏನಿದೆ, ಈಗ ನಮ್ಮ ರಾಹುಲ್ ಗಾಂಧಿ ಅವರು ಏನಿದ್ದಾರೆ, ಈ ಕಾರ್ಯಕ್ರಮ ನೋಡುವಂಥ ಒಂದು ಲೈವ್ ಪ್ರೋಗ್ರಾಮನ್ನು ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ನಾವು ಮಾಡ್ತೀವಿ. ಇದು ಇನ್ನೂ ಇದ್ರ ವಿಜೃಂಭಣೆ ಮಾಡ್ತೀವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ನಮ್ಮ ಎಲ್ಲ ನಾಯಕರಿಗೂ ಹೇ ಹೆಸರು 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 ಹೇಳುತ್ತಾ ನಾನು ಅಭಿನಂದನೆ ತಿಳಿಸ್ತೀನಿ. ಜೊತೆಗೆ ಈ ಪಂಚಾಯತಿ ಮುಖಂಡರುಗಳು ಏನು ಮುತುವರ್ಜಿ ವಹಿಸಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ಭಾಳಷ್ಟು ಧನ್ಯವಾದ ಹೇಳಕ್ಕೆ. ಜೈ ಭೀಮ್, ಜೈ congress. Thank.
ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸಿದ್ರು. ಇಲ್ಲಿ ಬಂದಿರುವ ಕಾರ್ಯಕರ್ತರು ಮತ್ತು ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಬಂಧು ಮಿತ್ರರು, ಪ್ರಾಣ ಸ್ನೇಹಿತರು ಇವರೆಲ್ಲ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಎಲ್ಲರಿಗೂ. ತುಂಬ ಖುಷಿ ಆಯಿತು. ಇದೇ ರೀತಿ ಅಣ್ಣಗೆ ವರ್ಷ ಪೂರ್ತಿ ಹಿಂಗೆ ಸಪೋರ್ಟ್ ಮಾಡಬೇಕಂತ ನಾನು ನಿಮ್ಮನ್ನೆಲ್ಲರನ್ನೂ ಬೇಡ್ಕೊತೀನಿ. Thank you. Jai Karnataka, Jai Congress.
ನಮ್ಮ ರಾಜ್ಯಕ್ಕೆ ದೇವಮೂಲೆ ಇಲ್ಲ ಮುಳಬಾಗಲ್ ತಾಲೂಕಿನಲ್ಲಿ. ಆ ಮುಳಬಾಗಲ್ ತಾಲೂಕಿನಲ್ಲಿ ದೇವಮೂಲೆಯಲ್ಲಿರುವ ನಮ್ಮ ಘಟ್ ಎಂ ವೆಂಕಟರಾಮ ಸ್ವಾಮಿ ದೇವಸ್ಥಾನದ ಸನ್ನದಿಯಲ್ಲಿ ನಾವು ಏನು ಮಹಿಳಾ congress ದಿನಾಚ ಮಹಿಳಾ ದಿನಾಚರಣೆಯನ್ನ ಏನು ಹಮ್ಮಿಕೊಂಡ್ಬೇಕಂತಿದ್ವಿ, ಆ ಕಾರ್ಯಕ್ರಮ ಕಾರಣಾಂತರದಿಂದ ಮುಂದೂಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಘಟ್ಟ ನಮ್ಮ ವೆಂಕಟರಾಮ ಸ್ವಾಮಿಯ ಒಂದು ದೇವಸ್ಥಾನ ಆವರಣದಲ್ಲಿ ಬಹಳ ಯಶಸ್ವಿಯಾಗಿ ಹೆಬ್ಣಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯತಿಯ ಎಲ್ಲ ಮಹಿಳೆಯರು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಗ್ರಾಮಗಳಿಂದ ಬಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ಎಲ್ಲ ನಮ್ಮ ಮಹಿಳಾ congress ಕಾರ್ಯಕರ್ತರು, ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ವಿಶೇಷವಾಗಿ KOLAR ಶಾಸ ಶಾಸಕರಾದಂಥ ನಮ್ಮೆಲ್ಲರ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು, ಅದೇ ರೀತಿ ನಮ್ಮ ಅನಿಲ್ ಅಣ್ಣವರು, ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಈ ಮಹಿಳೆಯರಿಗೆ ಮಡಿಲು ತುಂಬ ಈ ಏನ್ ಕಾರ್ಯಕ್ರಮ ಸೀರೆ ಕೊಡೋ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ನಮ್ಮ ಆದಿನಾಣ್ಣನವ್ರಿಗೂ, ಅದೇ ರೀತಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ನಮ್ಮ ಮುಖ್ಯವಾಗಿ ಬೆಂಗಳೂರಿನಿಂದ ಪ್ರಚಾರಕ್ಕೆ ಬಂದಿದ್ರು ಅಣ್ಣ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದಾಗ, ಈಗ ಸೀರೆ ಕೊಟ್ಟಕ್ಕೆ ಬಂದಿದ್ದಾರೆ ಸುನೀತಕ್ಕ ಅವರು. ಅವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಫಸ್ಟ್ ಸ್ಪೀಚೇ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ವಿಶೇಷವಾಗಿ ಅವ್ರಿಗೂ ಅವ್ರ ತಂಡದವ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮಾಧ್ಯಮ ಮಿತ್ರರಿಗೆ ದ ವಿಶೇಷವಾಗಿ ಧನ್ಯವಾದಗಳು.